Audio Jungle.
Shrimati Rohini Sindhuri madam, ಸರ್ಕಾರದ ವಿಶೇಷ ಕಾರ್ಯದರ್ಶಿಗಳು, ಆಹಾರ ಸಂಸ್ಕರಣೆ ತಂತ್ರಜ್ಞಾನ.
ವ್ಯಾಪಾರ ಕೇಂದ್ರದಲ್ಲಿ ಲಭ್ಯ ಇದೆ, ಕೆಪೆಕಲ್ಲೂ ಲಭ್ಯ ಇದೆ. ನಾವು ಎರಡು ಸಂಸ್ಥೆನೂ ಕೂಡ ನಾವು ಹ್ಯಾಂಡ್ ಇನ್ ಹ್ಯಾಂಡ್ ವರ್ಕ್ ಮಾಡ್ತಾ ಇದ್ದೇವೆ. ನೀವು ಕೆಪೆಕ್ ಸಂಸ್ಥೆನಾದ್ರೂ ನಿಮ್ಗೆ ಏನು ಮಾಹಿತಿ ಬೇಕು ಅನ್ನೋದು ಕೇಳ್ಬೋದು ಅಥವಾ ನಮ್ಮನ್ನು ಕೇಳೋದಕ್ಕೆ ಏನ್ ಡಿಮ್ಯಾಂಡ್ ಇದೆ. ಮತ್ತು ಅಷ್ಟೇ ಮುಖ್ಯವಾಗಿ ದಿವಸದ ಒಂದು export management training program conduct ಮಾಡ್ತಾ ಇರ್ತೀವಿ ನಾವು. ಇದರಲ್ಲಿ ನಿಮಗೆ ರಫ್ತಿನ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತೀವಿ. 6 ದಿವಸದಲ್ಲಿ ನಿಮಗೆ ತಗೋಬೇಕು, ಮತ್ತೆ ಕಸ್ಟಮ್ಸ್ ಕ್ಲಿಯರೆನ್ಸ್ ಯಾವ ತರ ಆಗುತ್ತೆ, ಎಲ್ಲದ್ರ ಬಗ್ಗೆ ತಿಳಿಸ್ಕೊಡ್ತೇವೆ. ಮತ್ತೆ ನಿಮಗೆ ಕಸ್ಟಮ್ ಸೆಂಟ್ರಲ್ ಇರ್ಬೋದು, ICD ಇರ್ಬೋದು, ಅಲ್ಲೆಲ್ಲ ತಮ್ಮನ್ನು ಕರ್ಕೊಂಡು ಹೋಗಿ ಒಂದು ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಅನ್ನ ಕೊಡ್ತೇವೆ.
ಮೆಗಾ ಫುಡ್ ಪಾರ್ಕ್ಸ್ ಅಂತ ಮಾಡಿದ್ದಾರೆ. ಫಾರ್ what ever reasons ಅಷ್ಟು ಸಕ್ಸಸ್ಫುಲ್ ಆಗಿ ಆಗ್ತಿಲ್ಲ. So we are now looking at smaller FPO linked smaller food processing units. ಈಗ PMFME scheme ನಲ್ಲಿ ಎಲ್ಲ ಯೂನಿವರ್ಸಿಟೀಸ್ಗೆ ಸಾಕಷ್ಟು ಕಾಮನ್ ಯುಟಿಲಿಟಿ ಫೆಸಿಲಿಟಿ ಸೆಂಟರ್ಸ್ ಅಂತ ಕೊಟ್ಟಿದ್ದಾರೆ, ಪ್ರಾಸೆಸಿಂಗ್ can happen. But ಅದು FPOs ಇರಲಿ, ನಿಮ್ಮಂತ ಆಂಟರ್ಪ್ರಿನರ್ಸ್ ಇರಲಿ, ಅದು it is not able to reach. So there is a gap even there. ಅದಾದ್ಮೇಲೆ when you come up with a product, ಆ ಪ್ರಾಡಕ್ಟ್ಗೆ you need a lot of technical assistance. ಅದರಲ್ಲಿ there is some gap. ಅದಾದ್ಮೇಲೆ then for packaging ಸಾಕಷ್ಟು ಒಳ್ಳೆ ಒಳ್ಳೆ ಪ್ರಾಡಕ್ಟ್ಸ್ ಇದೆ, ಬಟ್ ಪ್ಯಾಕೇಜಿಂಗ್ ಅಲ್ಲಿ we are not able to. So recent ಆಗಿ there is ಚೆನ್ನೈನಲ್ಲಿ ಓಪನ್ ಮಾಡಿದ್ದಾರೆ ಪ್ಯಾಕೇಜಿಂಗ್ ಇದು. After that, finally it is a market linkage. So ಈ these buyer seller meets and all these are to encourage. So ಅದರಲ್ಲಿನೂ there is a lot of lack in it. So at every step from ರೈತರು ಬೆಳೀತಾ ಇರುವುದು ಅಂಡ್ ಅಲ್ಟಿಮೇಟ್ ಕನ್ಸ್ಯೂಮರ್ಗೆ ಹೋಗ್ತಾ ಇರೋದ್ರಿಂದ there is a lot of gaps where all of us can work together. So ಈ ನಿಟ್ಟಿನಲ್ಲಿ I think Government of India has recognized this gap long back. Ministry of Food Processing ಅಂತ ಸೆಪರೇಟ್ ಆಗಿ ಮಾಡಿದ್ದಾರೆ, because it is agriculture is different from food processing. ಎಲ್ಲಿ ಅಗ್ರಿಕಲ್ಚರ್ ಹಾರ್ವೆಸ್ಟ್ ಅಲ್ಲಿ ಎಂಡ್ ಆಗುತ್ತದೋ ಅಲ್ಲಿ ಪೋಸ್ಟ್ ಹಾರ್ವೆಸ್ಟ್ ಇಂದ ಪ್ರಾಸೆಸಿಂಗ್ ಅನ್ನೋದು ಶುರು ಆಗುತ್ತೆ. ಸೊ ಈ ವರ್ಷ ಕರ್ನಾಟಕ ಸರ್ಕಾರ has formed the new department of food processing. Hopefully ಬರುವಂತ ಕಾಲದಲ್ಲಿ ಇದು ಉತ್ತೇಜನಗೊಳಿಸು, not just PMFME, Will be more schemes for entrepreneurs, more schemes for ಈ ತರ ಬಡ್ಡಿಂಗ್ ಆಗಿ ಎಷ್ಟು ಎಂಥೂಸಿಯಾಸಮ್ ಇಂದ ಬೆಲ್ಲದ್ರಲ್ಲಿನೂ ಬೇರೆ ಬೇರೆ ಇದೆ. ಸೌಂಫ್ ಬೆಲ್ಲ first time I'm hearing. So every time ಈ ತರ ಬಂದಾಗ ನ್ಯೂ ಮಾಡೆಲ್ಸ್, ನ್ಯೂ ವೆರೈಟೀಸ್ ನೀವು ಮಾಡ್ತಿದ್ದೀರಾ.
ಹಾಗೂ ಇವತ್ತಿನ ಈ ಕಾರ್ಯಕ್ರಮ ಆಗಿರುವಂತಹ ಎಲ್ಲ ಏನು ಬೈಕನ್ನ ನಾವು ತಯಾರು ಮಾಡ್ಬೋದು, ಅದನ್ನ ಮಾರ್ಕೆಟಿಂಗ್ ಮಾಡೋದಿದೆಯಲ್ಲ, ಅದು ಒಂದು ದೊಡ್ಡ ಅಚೀವ್ಮೆಂಟ್. ಹಾಗಾಗಿ ಇವತ್ತು ನೀವೆಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ಈ ಒಂದು ಕಾರ್ಯಕ್ರಮವನ್ನ ಪ್ರಯೋಜನ ಮಾಡಿಕೊಂಡು ನೀವು ಬಂದಿರ್ತ ನೀವು ಪ್ರಾಡಕ್ಟ್ ಮಾಡುವಂತ ವಸ್ತುಗಳನ್ನ ಸೇಲ್ ಮಾಡ್ಲಿಕ್ಕೆ ಇವತ್ತು ನಮ್ಮ ಸಂಸ್ಥೆಯ ಒಂದು ವೇದಿಕೆಯನ್ನ ನಿಮ್ಮೆಲ್ಲರಿಗೂ ಸಹ ಮಾಡಿಕೊಟ್ಟಿದೆ. ಇದನ್ನ ತಾವೆಲ್ಲರೂ ಸಹ ಉಪಯೋಗಿಸಬೇಕು ಅಂತ ಹೇಳ್ತಾ, ನಾವು ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರ ಇವತ್ತಿನ ಏನು ಮುಖ್ಯಮಂತ್ರಿಗಳಂತಹ ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು ಹಾಗೂ ಉಪಮುಖ್ಯಮಂತ್ರಿಗಳಂತಹ ಡಿ.ಕೆ. ಶಿವಕುಮಾರ್ ಸಾಹೇಬರು ಹಾಗೂ ನಮ್ಮ ಕೃಷಿ ಮಂತ್ರಿಗಳಂತ ಸೆಲ್ವಂ ಸಾಹೇಬರ ನೇತೃತ್ವದಲ್ಲಿ ತಮಗೆ ಏನು ಈ ಒಂದು ಪ್ರಾಡಕ್ಟ್ ಮಾರ್ಲಿಕ್ಕೆ ಬೇಕಾದಂತಹ ಒಂದು ವೇದಿಕೆಗಳನ್ನ ಮುಂದಿನ ದಿನಗಳಲ್ಲಿ ಮಾಡ್ಕೊಡ್ತೀವಿ ಅಂತೇಳಿ ನಾನು ನಮ್ಮ ಇಲಾಖೆ ಪರವಾಗಿ ತಮ್ಮೆಲ್ಲರಿಗೂ ತಿಳಿಸ್ತಾ, ಮುಂದೆ ಕೆಪೆಕ್ ನ ಒಂದು ಬ್ರ್ಯಾಂಡ್ ಮಾಡಬೇಕು ಅನ್ನೋ ಉದ್ದೇಶ ನಮ್ಮಲ್ಲೂ ಸಹ ಇದೆ. ಯಾಕೆಂದ್ರೆ ಇವತ್ತು ಕೆಎಂಎಫ್ ನಂದಿನಿ ಅವರು ಏನು ಅವ್ರ ಪ್ರಾಡಕ್ಟ್ ಮಾಡ್ಬಿಟ್ಟು ಸೇಲ್ ಮಾಡ್ತಾರೆ. ಇವತ್ತು ನೀವೆಲ್ಲ ಈ ಒಂದು ಪ್ರಾಡಕ್ಟ್ ಮಾಡೋ ಐಟಮ್ ನಾವು ಒಂದು ವೇದಿಕೆಯಲ್ಲಿ ಸೇಲ್ ಮಾಡಬೇಕು ಅನ್ನೋ ಒಂದು ಉದ್ದೇಶನ ನಾವು ಸಹ ನಮ್ಮ ಸಂಸ್ಥೆ ಇಟ್ಕೊಂಡಿದೆ. ಮುಂದಿನ ದಿನಗಳಲ್ಲಿ ನಾವು ಸರ್ಕಾರದಿಂದ ಇದ್ರ ಬಗ್ಗೆ ನಾವು ಚರ್ಚೆಯನ್ನ ಮಾಡಿ, ಇವತ್ತು ನಮ್ಮ ರೋಹಿಣಿ ಸಿಂಧೂರಿ ಮೇಡಮ್ ಇದ್ದಾರೆ, ಮತ್ತೆ ನಮ್ಮ ಈಗ ಮಾತಾಡುವಂತ ಅನೂಪ್ ಕುಮಾರ್ ಸರ್ ಕಾರ್ಯದರ್ಶಿಗಳಿದ್ದಾರೆ. ಅವರ ಜೊತೆ ಸಹ ಚರ್ಚೆ ಮಾಡಿ ಮುಂದೆ ಒಂದು ಈ ಕೆಪೆಕ್ ಸಂಸ್ಥೆ ನಿಮ್ಮೆಲ್ಲರಿಗೂ ಸಹ ನಾವು ನಿಮ್ ಜೊತೆ ಇರ್ತೀವಿ, ನೀವು ಹೆಚ್ಚು ಹೆಚ್ಚು ಪ್ರಾಡಕ್ಟ್ ನ ತಯಾರು ಮಾಡಿ ಮಾರ್ಲಿಕ್ಕೆ ನಿಮ್ಗೆ ವೇದಿಕೆಗಳನ್ನ ಮಾಡ್ಕೊಡ್ತೀವಿ ಅಂತೇಳಿ ತಮ್ಮಲ್ಲೆಲ್ಲರೂ ಸಹ ನಾನು ಮತ್ತೊಮ್ಮೆ ಹೇಳ್ತಾ, ನಾವು ಇವತ್ತು ದೇಶದಲ್ಲಿರ್ಬೋದು, ವಿದೇಶದಲ್ಲಿ, ಯಾಕೆಂದ್ರೆ ನಾನು ಅಮೆರಿಕಕ್ಕೆ ಮೊನ್ನೆ ಹೋದಂತ ಸಂದರ್ಭದಲ್ಲಿ ನಮ್ಮ ನೀವೇನ್ ಇವತ್ತು ನಮ್ಮ ಸಂಸ್ಥೆಯಿಂದ ನೀವೆಲ್ಲರೂ ಮಾಡಿದಂತ ಪ್ರಾಡಕ್ಟ್ ಸಹ ಅಮೆರಿಕದಲ್ಲಿ ಸೇಲ್ ಮಾಡ್ತಿದ್ರೆ ನಮಗೆ ತುಂಬಾ ಖುಷಿ ಆಗ್ತಾ ಇದೆ.